ಎಲ್ರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ರೀಮತಿ ವಿಜಯಲಕ್ಷ್ಮಿ ಕುಬೇಂದ್ರ ಪತ್ತಾರ. ನಾನು ಸರ್ಕಾರಿ ಪ್ರೌಢಶಾಲೆ ಕೋಡ್ಲಾ, ತಾಲೂಕು ಸೇಡಂ, ಜಿಲ್ಲೆ ಕಲಬುರಗಿಯಲ್ಲಿ 15 ವರ್ಷಗಳವರೆಗೆ ನಾನು ಸೇವೆಯನ್ನು ಶಿಕ್ಷಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಹಾ, ಏನು ಹೇಳ್ತಿದಾರಪ್ಪ ಅಂತೀರಾ? ಹೌದು ಸರ್, ಮಾತಲ್ವಾ? ಮಾತು ಮಾತಾಡಿದ್ರೆ ಚೆನ್ನಾಗಿ ಮಾತಾಡಬೇಕು, ಸ್ನೇಹಜೀವಿಯಾಗಿ ಮಾತಾಡಬೇಕು, ಪ್ರೀತಿಯಿಂದ ಮಾತಾಡಬೇಕು. ಇಲ್ಲದಿದ್ದರೆ ಮನಸ್ಸಿಗೆ ಬೇರೆಯವರಿಗೆ ಮುದ ನೀಡದಿದ್ದರೆ ಮಾತನಾಡದೆ ಮೂಕನಾಗಿ, ಶಾಂತರಾಗಿ, ಮೌನವಾಗಿ ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ನನ್ನ ವಿಷಯ ಯಾವುದು ಅಂತ ಕೇಳ್ತೀರಾ ಸ್ನೇಹಿತರೆ? ಬನ್ನಿ, ನನ್ನ ವಿಷಯ ಮಾತಿನಿಂದ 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 ವ್ಯಕ್ತಿತ್ವ ಏರಲಿದೆ ಬಾಳಿನ ಸತ್ವ. ಮಾತು ಮಾತು ಯಾರಿಗೆ ಇಷ್ಟ ಇಲ್ಲ ತಾನೆ? ಮಾತು ಎಲ್ರಿಗೂ ಇಷ್ಟ. ಹಾಗಾದರೆ ಮಾತನಾಡುವಂಥ ರೀತಿ ಯಾವ ರೀತಿಯಾಗಿರಬೇಕು? ಮಾತನಾಡುವಂಥ ರೀತಿ ಬೇರೆಯವರಿಗೆ ಹಿತವಾಗಿರಬೇಕು, ಸ್ಮೃತಿಯಾಗಿರಬೇಕು, ಕೇಳುವ ಕಿವಿಗೆ ಬಹು ಮಾಧುರ್ಯತೆಯಿಂದ ಕೂಡಿರಬೇಕು. ಅದಕ್ಕಾಗಿ ಹೇಳ್ತಾ ಇದ್ದಾರೆ, ಮಾತು ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡುತ್ತಂತೆ. ಹಾಗಾದ್ರೆ ವ್ಯಕ್ತಿತ್ವ ಅಂದ್ರೆ ಏನು? ಬನ್ನಿ, ನಮ್ಮ ಜಯಪ್ರಕಾಶ್ ಸರ್ ಅವರು ಹೇಳ್ತಿದ್ದಾರೆ, ಶಾರೀರಿಕ ಚಲನವಲನಗಳ ಜೊತೆಗೆ ಸಾಂದರ್ಭಿಕವಾಗಿ ಮಾತನಾಡುವಂತ ಶೈಲಿಗೆ ನಾವು ಏನಂತ ಕರಿತಾ ಇದ್ದೀವಿ? ವ್ಯಕ್ತಿತ್ವ ಅಂತ ಕರಿತಾ ಇದ್ದೀವಿ. ಅದಷ್ಟೇ ಅಲ್ಲದೆ ಸರ್ ಎಂ ವಿಶ್ವೇಶ್ವರಯ್ಯನವರು ಒಂದು ಮಾತು ಹೇಳ್ತಿದ್ದಾರೆ. ಏನು ಅಂದ್ರೆ, ಮಾತು ಅಂದ್ರೆ ವ್ಯಕ್ತಿತ್ವ ಅಂದ್ರೆ ಏನು ಅಂತಂದ್ರೆ ಸಮಯವೇ ನನ್ನ ಆಸ್ತಿ ಅಂತ ಹೇಳ್ತಾರೆ. ಅದಕ್ಕೆ ಒಂದು ನೆನಪು ಬಂತು ಸರ್. ಏನು ಅಂದ್ರೆ, ಅವ್ರಿಗೊಂದು ಅವಾರ್ಡ್ ಫಂಕ್ಷನ್ ಬಂತು. ಸರ್ ಎಂ ವಿಶ್ವೇಶ್ವರಯ್ಯನವ್ರಿಗೆ ಕಾಲ್ ಮಾಡಿ ಹೇಳ್ತಾರೆ, ಟ್ರಿನ್ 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 ಅಂತ. ಏನು ಅಂತ ಕೇಳ್ತಾರೆ. ಇಲ್ಲ ಸರ್, ನಿಮಗೆ ಅವಾರ್ಡ್ ಬಂದಿದೆ, ಅದಕ್ಕಾಗಿ ನೀವು ಬಂದು ಪ್ರಶಸ್ತಿಯ ಪ್ರದಾನವನ್ನ ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ಅವರು ಹೇಳ್ತಾರೆ ಏನಂತ, ನಾನು ಅಲ್ಲಿ ಬರುವಾಗ ಒಂದು ದಿನ ಹೋಗ್ತದೆ, ಪ್ರಶಸ್ತಿ ಪ್ರದಾನ ಮಾಡಿದರೆ ಇನ್ನೊಂದು ದಿನ ಹೋಗ್ತದೆ, ಮರಳಿ ಬರಬೇಕಾದ್ರೆ ಇನ್ನೂ ಒಂದು ದಿನ ಹೋಗ್ತದೆ. ಒಟ್ಟಾರೆ 3 ದಿನಗಳವರೆಗೆ ನಾನು ಸಮಯವನ್ನು ಹಾಳು ಮಾಡಿಕೊಳ್ಳೋದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಹೇಳ್ತಾರೆ. ಅದಕ್ಕಾಗಿ ಅವರು ಅವರ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಗುರುತಿಸಿಕೊಂಡು ಸ್ವತಃ ಆ ಅವಾರ್ಡ್ ಕೊಡುವವರು ಅವರ ಹತ್ತಿರನೇ ಅವರಿದ್ದ ಜಾಗದಲ್ಲೇ ಬಂದು ಪ್ರಶಸ್ತಿ ಪ್ರದಾನ ಮಾಡ್ತಾರೆ. ವಾವ್, ನೋಡಿ, ಅಂಥ ಒಂದು ವ್ಯಕ್ತಿತ್ವ ಬೇರೆಯವರಿಗೆ ಇದೆ. ಅಷ್ಟೇ ಅಲ್ಲದೇನೆ ಸ್ವಾಮಿ ವಿವೇಕಾನಂದರಿಲ್ವೇ, ಎದ್ದೇಳಿ ಎಚ್ಚರಗೊಳ್ಳಿ, ದೇಶದ ಸಮಸ್ಯೆಗಾಗಿ ಒಟ್ಟಿಗೆ ಹೋರಾಡಿ ಅಂತಾರೆ. ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಸೂಕ್ತವಾದಂಥ ಮನಸ್ಸು ಅಡಗಿದೆ, ಹೊರಬಿಚ್ಚಿ ಅವರ ವ್ಯಕ್ತಿತ್ವ ಪ್ರತಿಯೊಬ್ಬನಲ್ಲಿ ಇದೆ ಅಂತ ವಿವೇಕಾನಂದರು ಹೇಳಿಲ್ಲವೇ? ಅಷ್ಟೇ ಅಲ್ಲ, ಶಿಕ್ಷಕರ ದಿನಾಚರಣೆಯನ್ನ, ಅವರ ದಿನ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನಾಚರಣೆ ಅಂತ ಆಚರಿಸಿದಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಸರ್ ಅವರು ಇಲ್ವಾ, ಅವರು ಕೂಡ ನನ್ನ ಸಮಯವೇ ನನ್ನ ಆಭರಣ ಅಂತ ಹೇಳ್ತಾರೆ. ಇವರೆಲ್ಲರ ವ್ಯಕ್ತಿತ್ವವನ್ನು ನೋಡ್ತಾ ಇದ್ರೆ ಮನುಷ್ಯನಲ್ಲಿ ವ್ಯಕ್ತಿತ್ವ ಎಷ್ಟೊಂದು ಪರಿಣಾಮಕಾರಿಯಾಗಿದೆ ಅಂತಂದರೆ ಅಷ್ಟಿಷ್ಟೆಲ್ಲ ಸ್ನೇಹಿತರೆ. ಅದ್ರ ಜೊತೆಗೆ ಗಾಂಧೀಜಿಯವ್ರನ್ನ ನೋಡಬಹುದು. ಸತ್ಯ, ಅಹಿಂಸೆ, ತ್ಯಾಗ ಮನೋಭಾವನೆಯನ್ನು ಕೂಡ ನಾವು ಹೇಳಬಹುದಾಗಿದೆ ಅಲ್ವಾ ಸ್ನೇಹಿತರೆ. ಅಷ್ಟೇ ಅಲ್ಲ, ಮನುಷ್ಯ ಅಷ್ಟೇ ಅಲ್ವಾ, ಮನುಷ್ಯನಿಗೆ ಅಷ್ಟೇ ವ್ಯಕ್ತಿತ್ವ ಅಂತ ಹೇಳ್ತೀರಾ? ಇಲ್ಲ ಸ್ನೇಹಿತರೆ, ಮನುಷ್ಯರ ಜೊತೆಗೆ ಪ್ರಾಣಿ ಪಕ್ಷಿಗಳಲ್ಲಿ ತನ್ನದೇ ಆದಂಥ ವ್ಯಕ್ತಿತ್ವ ನಿರ್ಮಾಣ ಆಗಿದೆ. ಅದಕ್ಕೆ ಹೇಳ್ತಾರೆ, ಮನುಷ್ಯ ಬಹಳಷ್ಟು ಕಷ್ಟಪಟ್ಟು ದುಡಿತಾ ಇದ್ದಾನೆ ಅಂದ್ರೆ ಏನು ಹೇಳ್ತಾರೆ, ಅಯ್ಯೋ ಮಾರಯ್ಯ ಅವನು ಕತ್ತಿ ದುಡ್ದಂಗೆ ದುಡಿತಾ ಇದ್ದಾನೆ ಸರ್, ಕತ್ತಿ ದುಡ್ದಂಗೆ ದುಡಿತಾನೆ, ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಕತ್ತೆ ಅದನ್ನು ಉದಾಹರಣೆಗಾಗಿ ತಗೊಂಡ್ರು ಕೂಡ ವ್ಯಕ್ತಿತ್ವ ಅಲ್ಲಿಯೂ ಕೂಡ ಕಂಡು ಬರುತ್ತೆ ಸರ್ ಸ್ನೇಹಿತರೆ. ಅದಕ್ಕೆ ಮಾತಾಡಿದ್ರೆ ಮುತ್ತಿನಂಗಿರಬೇಕು. ವಚನ ಹೇಳ್ತಾರೆ, ಮುತ್ತಿನಂತ ಮಾತಾಡಬೇಕು, ಮಾತಿನಿಂದ ನಗೆ ಹಗೆಯನ್ನ ತರುವಂತಹ ಆಗಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಅದಕ್ಕೆ ಬನ್ನಿ, ನಮ್ಮ ಸ್ನೇಹಿತರೇ ಒಬ್ಬರು ಫಂಕ್ಷನ್ ಕರೆದಿದ್ರು ಮನೆ ಓಪನಿಂಗಕ್ಕಂತ. ಜೊತೆಗೆ ಎಲ್ಲರನ್ನು ಕರೆದಾಗ ಆಯಿತು ಅಂತ ಹೇಳಿದ್ವಿ. ನಮ್ಮ ಮನೆಯವ್ರು ಬಂದು ಹೇಳಿದ್ರು, ಮುತ್ತಿನಂಥ ಮಾತೊಂದು ಗೊತ್ತೇ ನಮ್ಮ ಅಂದರು. ನಾನಂದೆ, ಏನು ಹೇಳಿ ಅಂದೆ. ಇಲ್ಲ, ನಮ್ಮ ಸ್ನೇಹಿತರ ಒಂದು ಮನೆ ಓಪನಿಂಗ್ ಇದೆ, ಬರ್ತೀಯಾ ಅಂತ ಕೇಳಿದರು. ಓಕೆ ಅಂದೆ, ಹೋದ್ವಿ. ಜೊತೆಗೆ ಅವರು ಸ್ನೇಹಿತರನ್ನ ಇನ್ವೈಟ್ ಮಾಡಿದರು. ಮನೆ ಓಪನಿಂಗಿಗೆ ಒಳಗೆ ಎಂಟ್ರಿ ಕೊಟ್ಟರು. ಕೊಟ್ಟು ನೋಡ್ತಾ ಇದ್ದಾರೆ, ಸ್ವಂತ ಎಲ್ಲ ಕೂಡ ನೋಡ್ತಾ ಇದ್ದಾರೆ ಮನೆಯನ್ನು. ನಾನು ನೋಡಿದೆ, ಮೇಡಮ್ ಹೇಗಿದೆಯಾ ಮನೆ ಅಂದರು. ಬಹಳ ಚೆನ್ನಾಗಿದೆ ಅಂದೆ. ಓಕೆ ಅಂದರು. ಇನ್ನೊಬ್ಬರು ಅವ್ರ ಸ್ನೇಹಿತರು ಬಂದರು, ನೋಡ್ತಾರೆ ಮನೆಯನ್ನೆಲ್ಲ ನೋಡ್ತಾರೆ. ಪಾಪ ಅವ್ರು ಹಿಂದ್ಗಡೆ ಬಂದರು, ಬಂದು ಮನೆಯನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ. ಅಯ್ಯೋ, ಈ ಕಿಟಕಿಯನ್ನು ಇಲ್ಲಿ ಇಡೋದ್ರ ಬದಲಾಗಿ ಇಲ್ಲಿ ಇಟ್ಟಿದ್ರೆ ಚೆನ್ನಾಗೇ ಇರ್ತಿತ್ತು. ಅಯ್ಯೋ, ದೇವ್ರ ಮನೆ ಇಲ್ಲಿದೆಯಾ, ಆ ದೇವರ ಮನೆಯ ಒಂದು ವಾಸ್ತು ಪ್ರಕಾರ ಚೆನ್ನಾಗಿ ಇಲ್ಲ, ಹಾಗಾಗಿ ಆ ಒಂದು ಕಟ್ಟೆ ಇದೆಯಲ್ಲ ಅದನ್ನೇ ಡೌನ್ ಮಾಡಬೇಕು ಅಂತ ಹೇಳಿದರು. ಬೇರೆ ಕಡೆ ಬಂದರು, ಆ ಬಾಗಿಲು ಇಲ್ಲಿ ಇಡಬಾರ್ದಾಗಿತ್ತು, ಆ ಬಾಗಿಲು ಉತ್ತರ ದಿಕ್ಕಿನಲ್ಲಿದೆ, ಪೂರ್ವ ದಿಕ್ಕಿನಲ್ಲಿ ಇಡಬೇಕಾಗಿತ್ತು ಅಂತ. ಪ್ರತಿಯೊಂದು ಅದರ ಎಲ್ಲ ಭಾಗಗಳನ್ನ ಗಮನಿಸಿಕೊಂಡು ಏನೋ ಒಂದೊಂದು ವಿಷಯಗಳನ್ನ ಹೇಳ್ತಾ ಬರ್ತಾ ಇದ್ರು. ಕೊನೆಗೆ ಅವರು ಪಾಪ ಬೇಸತ್ತರು. ಅವ್ರು ಹೇಳುವಂಥ ಒಂದೊಂದು ನುಡಿಗಳು ಅವರವರ BPಯನ್ನು ರೇಂಜ್ ಮಾಡ್ತಾ ಇತ್ತು, ಮಾಡ್ತಾ ಇತ್ತು. ಕೊನೆಗೆ ಹೇಳಿದ್ರು, ಅವ್ರು ಹೋದರು, ಊಟ ಮಾಡಿಕೊಂಡು ಹೋಗಿ ಅಂತ ಹೇಳಿದರು. ನಾನು ಹೇಳಿದೆ, ಸರ್ ಹೆದರಬೇಡಿ, ಚಿಂತೆ ಮಾಡಬೇಡಿ, ಅವ್ರು ಏನೋ ಹೇಳ್ತಾರ ಅಂತ ಕಿವಿಗೊಟ್ಟು ನಾವು ಈ ಬಿಲ್ಡಿಂಗನ್ನು ಕಟ್ಟಲಿಕ್ಕೆ ಎಷ್ಟೋ ಕಷ್ಟಪಟ್ಟು 2-3 ವರ್ಷಗಳವರೆಗೆ ಕಷ್ಟಪಟ್ಟು ನಾವು ಈ ಬಿಲ್ಡಿಂಗನ್ನು ಕಟ್ಟಿದ್ದೀವಿ. ಅವರು ಒಂದು ಮಾತು ಕಿವಿಗೊಟ್ಟು ಆಲಿಸಿಕೊಂಡು ಈ ಇಡೀ ಬಿಲ್ಡಿಂಗನ್ನು ಕೆಡಲಿಕ್ಕೆ ಒಂದು ಕ್ಷಣದಲ್ಲಿ ಸಾಧ್ಯನಾ?
ಹೇಳಿ ಸ್ನೇಹಿತರೆ, ನೀವೇ? ಸಾಧ್ಯ ಇಲ್ಲ. ಅದಕ್ಕಾಗಿ ಗಾಳಿಯ ಮಾತಿಗೆ ನಾವು ಕಿವಿಗೊಟ್ಟು ನಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡಿಕೊಳ್ಳದೇನೆ ನಮ್ಮದೇ ಆದಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾಕಂದರೆ ಈ ಮನೆ ಓಪನಿಂಗ್ ಆಗೋದಕ್ಕೆ ಇದೇ ಈ ಒಂದು ಕಾರಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ವ್ಯಕ್ತಿತ್ವ ನಿರ್ಮಾಣ ಆಗಲಿಕ್ಕೆ. ಅಷ್ಟೇ ಅಲ್ಲದೆ ಮಾತು ಮಾತಿಗೆ ಎಷ್ಟೊಂದು ಇದೆ ಅಂದರೆ, ಮಾತು ಮೃದುತ್ವ ಮತ್ತು ಸತತ್ವವನ್ನು ನಿರ್ಮಾಣ ಮಾಡುತ್ತೆ, ಅದೇ ಧರ್ಮವಾಗುತ್ತದೆ. ಪಿಸು ಮಾತಾಗಿರ್ಬೋದು, ಹೌದಾ, ಜಗಳದ ಮಾತಾಗಿರ್ಬೋದು. ಅಯ್ಯೋ, ಜಗಳದ ಮಾತಂದರೆ ನೆನಪಿಗೆ ಬಂತಾರೆ ಸರ್, ಗಂಡ ಹೆಂಡತಿ ಮಾತು ನೋಡಿ ಪ್ರೀತಿಯಿಂದ ಮಾತಾಡ್ತಾರಲ್ಲ, ಅಯ್ಯೋ ಏನು ಕಣ್ರಿ, ನನಗೆ ಗುಲಾಬಿ ಹೂ ತಂದೀರಾ, ನನಗೆ ಮೈಸೂರು ಪಾಕ ತಿನ್ಲಿಕ್ಕೆ ತಂದಿರಾ, ಇವತ್ತು ಏನಿದೆ ಹೇಳಿ, ಇವತ್ತು ನನ್ನ ಬರ್ತಡೇ ಇಲ್ವಾ ಅಂತ ಪಿಸು ಮಾತಾಡ್ತಾರೆ. ಅದು ಪಿಸು ಮಾತು, ಅದು ಪ್ರೀತಿಯ ಮಾತು. ಅದೇ ನೋಡಿ, ಗಂಡ ಹೆಂಡತಿಯೊಳಗೆ 36 ಆಯಿತು ಅಂತಂದರೆ, ಏನು ಕಣೆ, ಏನು ನನ್ನ ಶರ್ಟ್ ಒಗ್ದಿಲ್ಲ, ನನ್ನ ಪ್ಯಾಂಟ್ ಒಗ್ದಿಲ್ಲ, ನಿಂಗೆ ಗೊತ್ತಾಗಲ್ವಾ ಅಂತ ಜೋರಾದ ಧ್ವನಿಯಲ್ಲಿ ಎಲ್ರಿಗೂ ಕೇಳುವ ಹಾಗೆ ಮಾತಾಡ್ತಾರೆ. ನೀವೇ ವಿಚಾರ ಮಾಡಿ, ಪಿಸು ಮಾತು ಚೆನ್ನಾಗಿದೆಯಾ ಅಥವಾ ಜಗಳದ ಮಾತು ಚೆನ್ನಾಗಿದೆಯಾ? ಅದಕ್ಕೆ ಹೇಳ್ತಾರೆ ನಮ್ಮ ಧಾರವಾಡ ಭಾಷೆಯಲ್ಲಿ, ಮಾತು ಹೆಂಗಿರ್ಬೇಕ್ರಿ, ಮಾತು ಹೆಂಗಿರ್ಬೇಕ್ರಿ ಅಂದರೆ ಮಾತು ಹಿಂಗಿರ್ಬೇಕು, ಮಾತು ಹಿಂಗಿರ್ಬೇಕು, ಮಾತು ಹಂಗಿರ್ಬೇಕು, ಮಾತು ಹಿಂಗಿರಬೇಕು, ಮಾತು ಹಂಗಿರಬೇಕು, ಮಾತು ಯಾರ ಹಂಗೂ ಇರಬಾರ್ದು, ಮಾತು ಮಾತಾಡದಿದ್ದರೂ ಯಾರಿಗೆ ಮನಸ್ಸಿಗೆ ಮುದ ನೀಡದಿದ್ದರೂ ಸುಮ್ಮನಾಗಿರ್ಬೇಕಂತೆ. ನೋಡಿ, ಎಲ್ಲವೂ ನಮ್ಮ ವ್ಯಕ್ತಿತ್ವ ನಿರ್ಮಾಣ ಮಾಡಲಿಕ್ಕೆ ಎಷ್ಟೊಂದು ಸಾಧ್ಯತೆ ಇದೆ ಸ್ನೇಹಿತರೆ, ಅಲ್ವಾ ಸ್ನೇಹಿತರೆ? ಗಾಂಧೀಜಿಯವರ ವ್ಯಕ್ತಿತ್ವ ಬದಲಾವಣೆ ಆಗಲಿಕ್ಕೂ ಕೂಡ ಅವರ ಎರಡು ನಾಟಕಗಳಿಗೆ ಅವರು ಸೂತ್ರಧಾರಿ ಆದರು ಅಲ್ವಾ, ಶ್ರವಣಕುಮಾರ ಹಾಗೂ ಸತ್ಯ ಹರಿಶ್ಚಂದ್ರರು. ಆ ಎರಡು ನಾಟಕಗಳನ್ನು ನೋಡುವುದರ ಮುಖಾಂತರ ಇಡೀ ತಮ್ಮ ಚರಿತ್ರೆಯನ್ನೇ ಬದಲಾವಣೆ ಮಾಡಿದರು. ಇಡೀ ನಮ್ಮ ರಾಷ್ಟ್ರಕ್ಕೆ ಪಿತ ಎನಿಸ್ಕೊಂಡ್ರು, ರಾಷ್ಟ್ರಪಿತ ಗಾಂಧೀಜಿಯವರಂತ ಹೇಳಿ ಹೆಸರಿಗೆ ಹೇಳಲ್ಪಟ್ಟರು ಅಲ್ವಾ? ಮತ್ತು ಇನ್ನೇನು ಬೇಕ್ರಿ? ಆದರೆ ಎದಕ್ಕೆ ಬೇಕ್ರಿ? ವ್ಯಕ್ತಿತ್ವ ನಿರ್ಮಾಣ ಮಾಡೋಕ್ಕೆ ಬೇಕ್ರಿ. ವ್ಯಕ್ತಿತ್ವ ನಿರ್ಮಾಣ ಮಾಡಲಿಕ್ಕೆ ಯಾಕೆ ಬೇಕ್ರಿ? ಜೊತೆಗೆ ಒಬ್ಬರ ಜೊತೆಗೆ ಒಬ್ಬರ ಸಂಪರ್ಕದಲ್ಲಿದ್ದರೆ ನೋಡ್ರಿ, ಅವ್ರು ಯಾರಾದರೂ ಸರಿಯಾಗಿ ಮಾತಾಡದೇ ಇದ್ದರೆ, ಅಯ್ಯೋ ಬಿಡ್ರಿ ತಲೆನೋವು ಜಂಡು ಬಾಂಬ ಬಂತು ನೋಡ್ರಿ, ಮಾತಾಡ್ತಾರ್ರೀ, ತಲೆ ಕೆಟ್ಟ ಹೋಗ್ಬಿಡ್ತದ್ರಿ, ಎಷ್ಟು ಮಾತಾಡ್ತಾರಂತೀರಿ ಅವರು, ಛೇ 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 ಬೇಡಪ್ಪ ಬೇಡ ಅಂತಾರೆ. ಆದರೆ ಹಿತವಾಗಿ ಮಿತವಾಗಿ ನುಡಿಯುವಂಥ ವ್ಯಕ್ತಿತ್ವವನ್ನು ಬಂದು ನಮ್ಮ ಮುಂದೆ ನಿಂದ್ರಿಸಿದಾಗ ಗೊತ್ತಾಗ್ತದೆ, ಆ ಎಂಥ ಮಾತ್ರಿ, ಇನ್ನೂ ಕೇಳಬೇಕು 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 ಅನ್ನಿಸ್ತದೆ. ಅದಕ್ಕಾಗಿ ಮಾತು ಮಾತಿನಾಗಿರಬೇಕು, ಮಾತು ರೀತಿಯೊಳಗಿರಬೇಕು, ಮಾತು ನೀತಿಯೊಳಗಿರಬೇಕು, ಮಾತು ಅವಶ್ಯಕತೆಯಲ್ಲಿರಬೇಕು, ಮಾತು ಸಾರ್ಥಕತೆಯಲ್ಲಿರಬೇಕು, ಮಾತು ನಿದರ್ಶನವಾಗಿರಬೇಕು, ಮಾತು ಮಾತಿನಂಗಿರಬೇಕು, ಮಾತು ವ್ಯಕ್ತಿತ್ವ ನಿರ್ಮಾಣ ಮಾಡಬೇಕು, ಮಾತು ರಾಷ್ಟ್ರವನ್ನೇ ಕಟ್ಟುವಂಥ ವ್ಯಕ್ತಿತ್ವ ಆಗಬೇಕು. ಅದಕ್ಕೆ ಒಂದು ಕಾಳಿದಾಸ ಅವರು ಹೇಳ್ತಾರೆ, ಪ್ರಿಯಂ ವಾಕ್ಯಂ ಪ್ರಧಾನಂ ಅಂತೆ. ಮಾತು ಪ್ರಿಯವಾಗಿದ್ದರೆ ಇಡೀ ಪ್ರಧಾನವೇ ಅದು ವಾಕ್ಯ ಮಾತಿನಲ್ಲಿದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅದಕ್ಕಾಗಿ ನಾವು ಇನ್ನೊಬ್ಬರಿಗೆ ಮಾತು ಚೆನ್ನಾಗಿರುವಂತೆ, ಇನ್ನೊಬ್ಬರ ಮನಸ್ಸನ್ನು ಆಲಂಗಿಸುವಂತೆ, ಇನ್ನೊಬ್ಬರಿಗೆ ಮುದ ನೀಡುವಂತಹ ಮಾತುಗಳನ್ನು ಆಡಬೇಕು ಹೊರತು ಬೇರೆಯವರಿಗೆ ಮನಸ್ಸಿಗೆ ನೋವು ಉಂಟಾಗುವಂತಹ ಮಾತುಗಳು ಆಡೋದೇ ಬೇಡ. ಯಾಕಂದರೆ ನಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗಬೇಕಲ್ವ. ಹಾಗಾಗಿ ಮಾತಿನಿಂದ ವ್ಯಕ್ತಿತ್ವ ನಿರ್ಮಾಣ ಆಗಬೇಕಾಗಿತ್ತಂದರೆ ನಮ್ಮ ಬಾಳಿನ ಸತ್ವದ ಸೂತ್ರಗಳನ್ನು ನಾವು ಉಪಯೋಗಿಸಿಕೊಂಡಾಗ ಮಾತ್ರ ನಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗ್ತದಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನಮಸ್ಕಾರ.